ಅಣ್ಣ ನಮಸ್ಕಾರ ರೀ. ಯಾವ್ರಿಂದ ಬಂದ್ರಣ್ಣ?
ಇದೇ ಊರಿಂದ ಬಂದ್ವಿ.
ಮೂಡಲ್ಗಿ ಅಣ್ಣ ರೀ.
ಹಾಂ.
ಎಷ್ಟು ಮೂರು ಆಕಳ ತಂದ್ರಣ್ಣ?
ಹಾಂ, ಮೂರು ಅದಾವ.
ಹಾಂ ಹಾಂ. ಇಲ್ಲಿ ಬರಲಿ ಅಣ್ಣ ಈ ಕಡೆ. ಇದಕ್ಕೇನು ಕಿಮ್ಮತ್ತು ಹೇಳಿರಿ ಒಂದೇದಕ್ಕೆ?
ಇದಕ್ಕೆ 35 ಹೇಳಿವ್ರಿ.
35,000 ರೀ.
ಹ್ಞೂ.
ಹಲ್ಲಾಗ ಹೆಂಗೈತೆ ರೀ?
ಕಡಿಯಲ್ಲಾಗೈತಿ.
ಎಷ್ಟನೇ ಸೂಲ್ ರೀ?
ಇದು ಎರಡನೇದು ರೀ.
ಹಾಂ ಹಾಂ. ಕಡಿಗಂಜೇನು ರೀ?
ಹಾಂ, ಕಡ್ಗಂಜಿ ಐತಿ.
ಎಷ್ಟು ಎಂಟೈತೆ ಅನ್ರಿ?
ಮೂರು ಮೂರು ಐತ್ರಿ.
3-3 ಲೀಟ್ರ್ ರೀ. ಕೊಡೋದ್ರೇನ?
ಕೊಡೋದು ಅಷ್ಟೊಂದು 28 26 ಬಂದ್ರೆ ಕೊಡೋದು.
26 ಮುಂದೆ ಬಂದ್ರೆ ಕೊಡ್ತಾರೆ. ಇದು ಎರಡನೇದ್ರೇನ?
ಅದು ಇಳ್ಯಾಕಾಗೈತ್ರಿ.
ಇಳ್ಯಾಕೆ ಬಂದೈತೆ ರೀ. ಎಷ್ಟನೇ ಸೂಲ್ ರೀ ಇದು?
ಇದು ಮೂರನೇದು ರೀ ಇಳಿಯೋದು.
ಮೂರನೇದು ರೀ. ಹಾಂ, ಹಾಲು ಹೆಂಗೈತೆ ರೀ?
ಹಾಲು 14 ಹಿಂಡಿ ಐತ್ರಿ ಅದು.
ಎರಡು ಟೈಮ್ ಕೊಡ್ರಿ. ಕಿಮ್ಮತ್ತು ಏನು ಹೇಳಿರಣ್ಣ?
65,000.
65,000. ಎಷ್ಟು ಬಂದ್ರೆ ಕೊಡ್ತೀರಣ್ಣ?
50 ಬಂದ್ರೆ ಕೊಡ್ತೀವಿ ರೀ.
50 ಬಂದ್ರೆ ಕೊಡ್ತೀರಣ್ಣ. ಹಾಂ ಹಾಂ. ಹಲ್ಲಾಗ ರೀ?
ಕಡಿಯಲ್ಲಾಗ ಐತ್ರಿ ಅದು.
ಹಾಂ ಹಾಂ, ಬರೋಬ್ಬರ. ಮತ್ತು ಇದ್ರೇನ?
ಅದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ ರೀ.
ಹಾಂ.
ಇಳ್ಯಾಕೆ ಬಂದೈತ್ರ ಹೆಂಗೆ ರೀ?
ಇಳ್ಯಾಕೆ ಬಂದೈತ್ರಿ.
ಹಾಂ, ಎಷ್ಟನೇ ಸೂಲ್ ರೀ ಅಣ್ಣ?
ಇದೇ ಎರಡನೇದು ರೀ.
ಎರಡನೇದು ರೀ. ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ 75,000 ಹೇಳ್ತೀವಿ ರೀ.
75 ರೀ. ಎಷ್ಟು ಬಂದ್ರೆ ಕೊಡ್ತೀರಣ್ಣ?
60 ಬಂದ್ರೆ ಕೊಡ್ತೀವಿ ರೀ.
60,000 ರೀ. ತಮ್ಮ ಹೆಸರೇನು?
ಮಕ್ತುಮ್ ಜಮಖಂಡಿ.
ಹಾಂ, ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
77 60 385370.
ಹಾಂ ರೀ. ಹಾಂ ರೀ. ಹಾಂ, ಆಯ್ತು ಅಣ್ಣ. ಯಾವ್ರಿ?
ಕಾನಟ್ ರೀ.
ಕಾನಟ್ಟಿ ರೀ. ಎಷ್ಟನೇ ಸೂಲ್ ರೀ ಇದು ಆಕಳ?
ಇದು ಮೂರನೇ ಸೂಲ್ ರೀ.
ಮೂರನೇ ಸೂಲ್ ರೀ. ಹಾಂ, ಹಲ್ಲಾಗ್ರಿ ಅಣ್ಣ?
ಅಲ್ಲಾಗ ಬಾಯಿ ಮಾಡಿರ್ಬೇಕು ರೀ.
ಬಾಯ್ ಮಾಡೈತ್ರಿ. ಇಳ್ಯಾಕೆ ಬಂದೈತೇನು ರೀ?
ಹಾಂ, ಇಳ್ಯಾಕ ಬಂದೈತಿ.
ಇನ್ನೂ ಎಷ್ಟು ದಿನ ಹೋಗೈತ್ರಿ?
ಒಂದು 15ರಿಂದ 20 ರೀ.
20 ದಿನ ಹೋಗೈತ್ರಿ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 60,000 ಹೇಳ್ತೀರಿ.
60,000. ಹಾಲು ಹೆಂಗೆ ಕೊಟ್ಟೈತ್ರಿ?
ಹಾಲು ಹರಿಯಾಗ 9 ಚೇಂಜ್ ಕೇಳ್ರಿ.
ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಕೊಡೋದ್ರಿ 55 ರೀ.
55ರ ಮುಂದೆ ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
99 010 5 25 95 ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಅಣ್ಣ, ಯಾವ್ರಿ?
ಇದು ಮೂಡ್ಲಿಗಿರಿ.
ಮೂಡಲಗಿ ರೀ. ಹೆಸರೇನ ತಮ್ಮದು?
ರಂಜಾನ್ ರೀ.
ಏನಂದ್ರಣ್ಣ?
ರಂಜಾನ್ ರೀ.
ರಂಜಾನ್. ಇದ್ರಿ ಹಲ್ಲಾಗ ಹೆಂಗೈತ್ರಿ ಆಕಳ?
ಅಲ್ಲಾಗ ಅರ್ಲಿ ಐತ್ರಿ.
ಆರಲ್ಲ ರೀ. ಎಷ್ಟನೇ ಸೋಲ್ ರೀ?
ಇದು ಎರಡನೇದು ಐತ್ರಿ.
ಎರಡನೇದು ರೀ. ಇಳ್ಯಾಕೆ ಬಂದೈತೇನು ರೀ?
ಇದೈತ್ರಿ.
ಇಳ್ದೈತೆ ರೀ. ಎಷ್ಟು ದಿನ ಆಯ್ತು ರೀ?
ಇದೊಂದು 15 ದಿವಸ ಆಯ್ತು ರೀ.
15 ದಿನ ರೀ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಅದು 45 ರೀ.
45,000. ಎಷ್ಟು ಬಂದ್ರೆ ಕೊಡ್ತೀರ?
ಲಾಸ್ಟ್ 35 ಬಿಡ್ತೀವಿ ರೀ.
35 ರೀ.
ಹಾಂ.
35ರ ಮುಂದೆ ವಾರ ಏನ್ರಿ?
ಹಾಂ.
ಹಾಲು ಹೆಂಗೈತೆ ರೀ?
ಹಾಲು 10 ಅದಾವ ರೀ, ಎರಡು ವೇಳೆ.
ಕಾಲು ನುಸ್ಕೊಂಡೈತೆ ಹಾಲು ರೀ.
ಗಾಡ್ಯಾಗ ತಡ್ಕೊಬೇಡ್ರಿ.
ಹಾಂ ಹಾಂ, ಬರೋಬ್ಬರ ಬರೋಬ್ಬರ. ತಮ್ಮ ಮೊಬೈಲ್ ನಂಬರ್ ಏನು?
91 ರೀ.
91.
48.
ಹಾಂ ರೀ.
33.
ಹಾಂ ರೀ.
2050.
2050. ಆಮೇಲೆ ಇದ್ರಿ ಹಲ್ಲಾಗ ಹೆಂಗೈತೆ ರೀ?
ಇದೆಲ್ಲ ಅರ್ಲಿ ಐತಿ ಅದು.
ಎಷ್ಟರಲ್ಲಿ ಅಂದ್ರಣ್ಣ?
ಎಷ್ಟರಲ್ಲಿ ಅಂದ್ರೇನ?
ಆರಲ್ಲೇ ರೀ.
ಆರಲ್ಲ ರೀ. ಹಾಲು ರೀ?
ಹಾಲು ಅದಕ್ಕೂ ಒಂದು 8 ಅದಾವೆ ರೀ.
ಕಡ್ಗಂಜಿ ಐತ್ರಿ?
ಹಾಂ, ಕಡ್ಗಂಜಿ.
ಕಡ್ಗಂಜಿ. ಹಾಂ ಹಾಂ. ಎಷ್ಟನೇ ಸೂಲ್ ರೀ ಇದು?
ಮೂರನೇ ಸುಲಿಂದ ಐತ್ರಿ.
ಮೂರನೇ ಸೂಲ್. ಕಿಮ್ಮತ್ತು ಏನು ಹೇಳಿರಣ್ಣ?
ಅದ 35 ಹೇಳ್ತೀವಿ ರೀ, 25 ಬಂದ್ರೆ ಬಿಡ್ತೀವಿ ರೀ.
25,000 ಬಂದ್ರೆ ಕೊಡ್ತೀರಿ.
ಹ್ಞೂ
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
ಅದ ರೀ. ಆಗ 91 48 33 20 50.
ಹಾಂ ರೀ. ಹಾಂ ರೀ. ಹಾಂ ರೀ. 50. ಇಲ್ಲೆಷ್ಟು ಬರಲ್ಲ? ಹಾಂ, ಇದು ನಿಮ್ದಾರಲ್ಲ?
ಹಾಂ, ನಮ್ದು ರೀ.
ಇದು ಹೆಂಗೈತ್ರಿ ಎಲ್ಲಾಗನ?
ಅದಕ್ಕೆ ಬಾಯ್ ಮಾಡೈತಿ ರೀ.
ಬಾಯ್ ಮಾಡೈತ್ರಿ.
ಹಾಂ.
ಇದು ಕಡಿಗಂಜಿ ರೀ?
ಹಾಂ, ಇದು ಕಡ್ಗಂದು ಐತಿ.
ಇಳ್ಯಾಕೆ ಬಂದೈತ್ರ?
ಇಲ್ಲ, ಕಡ್ಗಂದು ಐತಿ.
ಕಡಿಗಂಜಿ. ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ 25 ಹೇಳ್ತೀವಿ ರೀ.
25,000 ರೀ. ಕೊಡೋದ್ರಿ?
20 ಬಂದ್ರೆ ಬಿಡ್ತೀವಿ ರೀ.
20 ಬಂದ್ರೆ. ಹಾಂ ಹಾಂ. ಅವು ನಿಮ್ಮವು ರೀ?
ಹಾಂ ರೀ.
ಅವು ರೀ?
ಅವು ಕಡ್ಗಂದು ಅದಾವ ರೀ ಅಲ್ಲ.
ಬರ್ಲ, ಬರ್ರಿ ಬರ್ರಿ. ಅಣ್ಣ, ನಿನ್ನ ಹೆಸ್ರು? ಜಾವೇದ. ಹಾಂ. ಇದ್ರಿ ಎಷ್ಟನೇ ಸೂಲ್ ರೀ ಇದು?
ಇದು ಮೂರನೇದು ಐತಿ ರೀ.
ಮೂರನೇದು ರೀ. ಹಾಲು ರೀ?
ಹಾಲೊಂದು 6 ಅದಾವ ರೀ.
ಎಷ್ಟು ಅಂದ್ರೆ?
6.
6-6 ಲೀಟ್ರ್ ರೀ. ಎರಡು ಟೈಮ್ ರೀ, ಒಂದೊಂದು ಟೈಮ್ ರೀ?
ಎರಡು ಟೈಮ್ 6 ಅದಾವ ರೀ.
ಎರಡು ಟೈಮ್ ರೀ. ಕಿಮ್ಮತ್ತು ರೀ?
ಅದಕ್ಕೆ 32 ರೀ.
32,000 ರೀ. ಕೊಡೋದ್ರೇನ?
25 ಬಂದ್ರೆ ಬಿಡ್ತೀವಿ ರೀ.
25 ಬಂದ್ರೆ. HF ಅನ್ನಾರಲ್ಲ ಇವೆಲ್ಲ?
ಹಾಂ, HF ಐತಿ ರೀ.
ಹಾಂ ಹಾಂ. ಯಾವ್ದು ರೀ ಇದು? ಕಂಟ್ರಿ ಏನು ರೀ?
ಹಾಂ,
ಹಾಂ. ಆಮೇಲೆ ಇದು ಎಷ್ಟನೇ ಸೂಲ್ ರೀ ಅಣ್ಣ? ಸ್ವಲ್ಪ ಮುಂದೆ ಬರ್ರಿ ಅಣ್ಣ, ಮುಂದೆ ಬರ್ರಿ.
ಇದು ಎರಡನೇದು ಐತಿ ರೀ ಇದು.
ಬಿಡಪ್ಪ, ಏ ಜಾವೇದ, ಬಿಚ್ಚ ಬಿಡು ಬಿಡು.
ಏನೋ ಚೌಡ್ರ.
ಇರಲಿ ಇರಲಿ ಪಾಪ, ಇರಲಿ ಇರಲಿ. ಇದು ಹಾಲು ಹೆಂಗೈತ್ರಿ ಅಣ್ಣ?
ಹಾಲೊಂದು ಐದು ಅದಾವ ರೀ ಇದಕ್ಕೆ.
ಹಾಂ ಹಾಂ.
ಕಡಗಂದು ಐತಿ ರೀ.
ಕಡ್ಗಂಜಿ ರೀ.
ಹ್ಞೂ.
ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ 30 ಹೇಳ್ತೀವಿ ರೀ.
30,000 ರೀ. ಕೊಡೋದ್ರಿ?
20 ಬಂದ್ರೆ ಬಿಡ್ತೀವಿ ರೀ.
20ರ ಮುಂದೆ ರೀ. ಆಮೇಲೆ ಇದ್ರೇನು?
ಅದನ್ನ HF ಐತಿ ರೀ.
ಪ್ಯೂರ್ HF ರೀ ಇದು. ಅಲ್ಲಿ ಆ ಕಡೆ ಹೋರ್ಲ. ಇದು ಪ್ಯೂರ್ HF ರೀ.
ಹಾಂ, HF ಐತಿ ರೀ.
ಮತ್ತು ಅವು ರೀ ಮಿಕ್ಸ್ ಏನು ರೀ?
ಹಾಂ, ಇವು HF ಅದಾವ ರೀ. ಅದ ಒಂದು ಕಂಟ್ರಿ ಐತಿ.
ಹಾಂ ಹಾಂ ಹಾಂ. ಏನೈತ್ರಿ ಇದು ಹಾಲು ರೀ?
ಹಾಲೊಂದು 6 ಅದಾವ ರೀ.
6-6 ಲೀಟ್ರ್ ರೀ.
ಹ್ಞೂ.
ಇಳ್ದೈತೇನು ರೀ?
ಹಾಂ, ಎಳ್ದೆ ಕಡಗಂದಿ ಬಂದೈತಿ ರೀ.
ಕಡ್ಗಂಜಿ ರೀ. ಕಿಮ್ಮತ್ತು ರೀ?
35 ಹೇಳ್ತೀವಿ ರೀ.
35,000 ರೀ. ಕೊಡೋದ್ರಿ?
28 ಆದ್ರೆ ಕೊಡ್ತೀವಿ ರೀ.
28 ರೀ. ಇದು ರೀ?
ಅದೇ 22 ಹೇಳ್ತೀವಿ ರೀ.
22,000 ರೀ.
ಹ್ಞೂ, 18 ಬಂದ್ರೆ ಬಿಡ್ತೀವಿ ರೀ.
18 ಬಂದ್ರೆ ಕೊಡ್ತೀರೇನ?
ಹ್ಞೂ.
ಎಷ್ಟನೇ ಸೂಲ್ ರೀ ಇದು?
ಇದು ನಾಲ್ಕನೇ ಸುಲಿಂದ ಐತಿ ರೀ.
ಹಾಂ. ಹಲ್ಲಾಗ ರೀ?
ಬಾಯಿ ಮಾಡೈತಿ ರೀ.
ಬಾಯ್ ಮಾಡೈತಿ. ಈಗ ಬಾಯ್ ಮಾಡೈತೆ ಅಂದ್ರೆ ಎಷ್ಟು ವರ್ಷ ರೀ ಅಂದಾಜು?
ಅದು 4 ಸುಲಿಂದ ಅದಾವ ರೀ. 4
4 ಸೂಲಾದ್ರೆ ಬಾಯ್ ಮಾಡ್ತಾವೇನು ರೀ? ಅಂದ್ರೆ ಒಂದು 4-5 ವರ್ಷ ಇದ್ದು ರೀ? ಏನು 5-6 ವರ್ಷ ರೀ?
4 ಅದಾವ.
4-5 ವರ್ಷನ. ಹಾಂ ಹಾಂ.
ಏನಂದ್ರಣ್ಣ? ಹಾಂ ಹಾಂ, ಒಟ್ಟು 9-10 ಸೂಲೇನು ರೀ? ಭಾಳ ಒಳಗೆ ಬರ್ತಾವೇನು ರೀ ಅಣ್ಣ? ಹಾಂ ಹಾಂ, ತಮ್ಮ ಹೆಸ್ರಣ್ಣ? ಹಾಂ ಹಾಂ, ಬರೋಬ್ಬರ. ಇದು ಎಷ್ಟನೇ ಸೂಲ್ ರೀ ಕಕ್ಕದ?
ಅದು ಮರ್ಸಲೈತ್ರಿ.
ಮರ್ಚಲ್ಲ ಅನ್ನಾರ. ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಅದು ಚಕ್ಕಿನ ಮ್ಯಾಗ ಐತ್ರಿ.
ಚೆಕ್ಕಿನ ಮೇಲೆ ರೀ. ಎಷ್ಟು ತಿಂಗಳೈತೆ ರೀ?
ಅದು 5 ತಿಂಗಳು ಐತ್ರಿ.
5 ತಿಂಗಳು ಐತ್ರಿ ಇದು. ರೇಟ್ ಏನು ಹೇಳಿರಿ?
ಹ್ಞೂ ರೀ.
ರೇಟ್ ಏನು ಹೇಳಿರಿ?
ರೇಟ್ ಅದಕ್ಕೆ 36 ಹೇಳಿ.
ಎಷ್ಟಣ್ಣ?
36.
36. ಕೊಡೋದ್ರಿ?
ಕೊಡೋದು 30 ಬಂದ್ರೆ ಕೊಡೋದು.
30,000 ಬಂದ್ರೆ ಕೊಡ್ತೀರಿ. ಆಮೇಲೆ ಇದು ರೀ?
ಅದು ಚಕ್ ಐತ್ರಿ.
ಚೆಕ್ಕಿಂದ ರೀ. ಎಷ್ಟನೇ ಸೂಲ್ ರೀ ಇದು?
ಮರ್ಸಲ್ ಐತ್ರಿ.
ಮರ್ಚಲ ಅನ್ನಾರ. ಮೂರು ಮರ್ಚಲ ಅಲ್ರಿ?
ಮರ್ಸಲ್ ಅದ.
ಕಿಮ್ಮತ್ತು ಏನು ಹೇಳಿರಿ ಅದಕ್ಕೆ?
ಅದಕ್ಕೆ 42 ಹೇಳ್ರಿ.
ಹಾಂ ಹಾಂ, ಹಾಲು ಏನು ಹೇಳ್ಯಾರ?
ಹಾಲ 9-10 ಹೇಳ್ಯಾರಲ್ಲ ರೀ.
9-10. ಕೊಡೋದ್ರಿ?
ಕೊಡೋದು 30ರ ಮ್ಯಾಗ ಬಂದ್ರೆ ಕೊಡೋದು.
30ರ ಮೇಲೆ. ಅದು ನಿಮ್ದೇನು ರೀ ಇಳ್ದಿದ್ದ?
ಅದು ನಮ್ದು.
ಹಾಂ ಹಾಂ, ಎಷ್ಟನೇ ಸೂಲ್ ರೀ ಇದು?
ಅದ ಮೂರನೇ ಸೋಲಿಂದ ರೀ.
ಮೂರನೇ ಸೂಲ್ ರೀ. ಹಾಲು ಎಷ್ಟು ಕೊಡೋದೈತ್ರಿ?
ಅದು 3 ದಿನ ಆಯ್ತು ರೀ. ಅದ
ಎಷ್ಟು ಕೊಡೋದೈತ್ರಿ?
3 ದಿನ ಆಯ್ತು ರೀ ಹೇಳಿದ.
ಹಾಂ ಹಾಂ ಹಾಂ, ಹೌದ್ರಿ. ಕಿಮ್ಮತ್ತು ಏನು ಹೇಳಿರಿ?
ಅದಕ್ಕೆ 62 ರೀ.
ಕೊಡೋದ್ರಿ?
ಏನು 50 ಬಂದ್ರೆ ಕೊಡೋದ್ರಲ್ಲ.
ಹಾಂ, ಆದ್ರೆ ಆಚೆ ಕಡೆದ್ದು ಅಲ್ರಿ.
ಅದು ನಮ್ದಲ್ಲ ರೀ.
ತಮ್ದಷ್ಟು ಮೊಬೈಲ್ ನಂಬರ್ ಹೇಳ್ರಿ. ಹಾಂ ರೀ. ಹಾಂ ರೀ.
98452650.
2650 400.
400.
ಎಷ್ಟನೇ ಸೂಲ್ ರೀ ಅದು?
ಮೂರನೇ ಸೂಲು.
ಮೂರನೇ ಸೂಲ್ ರೀ.
ಹಾಂ ಹಾಂ.
ಮೂರನೇ ಸೂಲ್ ರೀ. ಹಾಲು ಎಷ್ಟು ರೇಟ್ ಕೊಟ್ಟೈತ್ರಿ?
ಹಾಲು 2 ಹೊತ್ತು ಕೂಡಿ 16 ಐತ್ರಿ.
16 ಲೀಟ್ರ್. ಹಾಂ ಹಾಂ, ಹಲ್ಲಾಗ ರೀ?
ಹಾಲು ಇದನ್ನ ಆಗೈತಿ, ಬಾಯಿ ಮಾಡೈತಿ.
ಬಾಯ್ ಮಾಡಿದ್ದು. ಎಷ್ಟು ಹೇಳ್ತೀರಿ ಕಿಮ್ಮತ್ತು?
80.
80,000. ಕೊಡೋದ್ರಿ?
ಕುಡಿದು ನೋಡ್ಬೇಕ್ರಲ್ಲ ರೇಟ್ನ ಹೆಂಗೆ ಬರುತ್ತೆ ಅದ್ರ ಮೇಲೆ ಯಾಕ್ರಿ.
ಅಲ್ರಿ, ಏನು 60ರ ಮೇಲೋ, 50ರ ಮೇಲೋ, 70ರ ಮೇಲೋ?
ಅದು ಹೆಂಗೆ ಹೆಂಗೆ ಹೇಳಕ್ಕೆ ಬರೋದು ರೀ.
ಹೌದೇನು ರೀ? ತಮ್ಮ ಹೆಸರು ರೀ?
ಲಕ್ಷ್ಮಣ.
ಲಕ್ಷ್ಮಣ್ ರೀ. ಮೊಬೈಲ್ ನಂಬರ್ ರೀ?
ಓರ್
ಮೊಬೈಲ್ ನಂಬರ್ ರೀ?
Mobile number 9591660550.
ಹಾಂ ರೀ. ಹಾಂ, ಅವರ
ಮೂಡಲಗಿ.
ಮೂಡಲ್ಗೇನ? ಹೆಸ್ರೇನಪ್ಪ?
ಮೊಹಮ್ಮದ್.
ಹೆಸ್ರೇನು ನಿಮ್ದು?
ಮೊಹಮ್ಮದ್ ರಾಜೇಶ್ ಸಾಬ್ ಹುಣಸಾರ್.
ಹೌದಾ? ಎಷ್ಟು ತಂದ್ರಿ ಆಕಳ?
3.
3. ಇದು ಒಂದೇದು ಇಳ್ದೈತೇನಪ್ಪ ಇದು?
ಇಲ್ದೈತ್ರಿ.
ಎಷ್ಟನೇ ಸೂಲ್ ಅದ?
ಒಂದೇ ಎರಡನೇ ಸುಲ್ ರೀ.
ಎರಡನೇ ಸೂಲ. ಹಾಲು ಎಷ್ಟು ಕೊಡೋದೈತಪ್ಪ?
ಐದೈದು ಐತ್ರಿ.
5-5. ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ 35 ಅಲ್ದು ರೀ.
35,000. ಕೊಡೋದಪ್ಪ?
ಕುಡಿದು 30 ರೀ.
30 ಬಂದ್ರೆ ಕೊಡ್ತೀರಿ. ಹಾಂ ಹಾಂ. ಎರಡನೇದು
ಇಲಾಖೆ ಆಗೈತ್ರಿ.
ಇಳ್ಯಾಕಾಗೈತೆ. ಇನ್ನೂ ಎಷ್ಟು ದಿನ ಹೋಕೈತೆ?
ಎರಡು.
2 ದಿನ ಹೋಕೈತಿ.
ಹಾಂ ರೀ.
ಹಾಂ ಹಾಂ. ಹಾಲು
ಹಾಲು 20 ಇಲ್ಲ ರೀ.
20, 2 ಟೈಮ್ ಸೇರಿ.
ಹಾಂ ರೀ.
ಬಾಯಾಗ ಹೆಂಗೈತೆಪ್ಪ? ಹಲ್ಲಾಗ ಹೆಂಗೈತೆ?
ಆರಲ್ಲಿ ಐತ್ರಿ.
ಆರಲ್ಲಿ. ಕಿಮ್ಮತ್ತು ಏನು ಹೇಳಿರೋದು?
1.10 ರೀ.
1,10,000. ಎಷ್ಟು ಬಂದ್ರೆ ಕೊಡೋರ?
ಒಂದು ಬಂದ್ರೆ ಕೊಡ್ತೀರಿ 1 ಲಕ್ಷ.
ಹಾಂ, 1 ಲಕ್ಷ.
ಇದು
ಇದು ಇಲಾಖೆ ಆಗೈತ್ರಿ.
ಇಳ್ಯಾಕೈತೆ.
ಹಾಂ ರೀ.
ಎಷ್ಟು ದಿನ ಹೋಕೈತಿನ?
ಇನ್ನೂ 15 ದಿವಸ ಹೋಗ್ತೈತ್ರಿ.
15 ದಿನ.
ಹಾಂ ರೀ.
ಹಾಂ, ಎಷ್ಟನೇ ಐದು ಬ್ಯಾಗ್ ಹೆಂಗೈತಪ್ಪ?
ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ ಕೊಡೋದು. ಇದು ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 85 ರೀ.
ಎಷ್ಟು?
85 ರೀ.
85. ಎಷ್ಟು ಬಂದ್ರೆ ಕೊಡ್ತೀರಿ?
80 ಬಂದ್ರೆ ಕೊಡ್ತೀವಿ.
80. ಮೊಬೈಲ್ ನಂಬರ್ ಅಷ್ಟು ಹೇಳೋಣ.
81 977 61473.
ಹಾಂ ಹಾಂ ಹಾಂ. ಇವತ್ತು ಸ್ಕೂಲ್ ಸೂಟಿ ಏನಂತಲೇ ಬಂದೇನ?
ಹಾಂ ರೀ.
ಯಾರು ಅನ್ನಗಳು ಮಾಡ್ತಾರೋ ಅವ್ರು ಎಲ್ಲಿದಾರ?
ನಮ್ಮ ಅಪ್ಪ ಮಾಡ್ತಾನೆ ರೀ.
ಅಲ್ಲಿದಾರ ಅವ್ರೇನ?
ಹಾಂ ರೀ.
ಹ್ಞೂ.